ರಾಜಕೀಯದ ಬಗ್ಗೆ ಮಾತನಾಡಬಾರ್ದಂತ ಮೊದಲಿನಿಂದಲೂ ನನ್ನನ್ನು ನಾನು ತಡೀತಾ ಬಂದು ಬರ್ತಿದ್ದೆ. ಆದರೆ ಏನಾಯಿತು, ಈಗ ಇತ್ತೀಚಿನ ಬೆಳವಣಿಗೆಗಳಿದೆಯಲ್ಲ, ಇದು ದ್ವೇಷದ ಏರಿಕೆ, ಮತ್ತು ಈ ಕಾಮನ್ ಸೆನ್ಸ್, ಸಾಮಾನ್ಯ ಜ್ಞಾನದ ಇಳಿಕೆ, ಇದನ್ನೆಲ್ಲ ನೋಡಿ ಈ ವಿಡಿಯೋ ಮಾಡ್ತಾ ಇದ್ದೇನೆ, ಅಂದರೆ ಲೈವ್ ಸ್ಟ್ರೀಮ್ಗೆ ಬರ್ತಾ ಇದ್ದೇನೆ. ನಮ್ಮ ನಿಮ್ಮ ಇದು ಸಿದ್ಧಾಂತ ಧರ್ಮಗಳು ಯಾವುದೇ ಇರಲಿ, ಎಲ್ಲವನ್ನು ಬದಿಗಿಟ್ಟು ಸ್ವಲ್ಪ ಶಾಂತ ಚಿತ್ತದಿಂದ ನಮ್ಮದು ಬುದ್ಧಿಮತ್ತೆ ಇದೆಯಲ್ಲ, ಪ್ರಜ್ಞೆಯನ್ನು ಬಳಸಿ ಆಲೋಚಿಸಿ ನೋಡುವ. ಇಷ್ಟೆಲ್ಲ ಹೇಳಿಯೂ ಅದರ ಮೇಲೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನನಗೇನು ಮಾಡಲಿಕ್ಕಾಗಲ್ಲ. ಭಾರತ ದೇಶದ ಸಾರ್ವಭೌಮತೆ ಎಲ್ಲಕ್ಕಿಂತಲೂ ಮೇಲು. ಓಕೆ, ನಮ್ಮ ದೇಶದ ರಕ್ಷಣೆ ಮಾಡುವ ಸೈನಿಕರ ಗೌರವ ಎಲ್ಲ ರಾಜಕಾರಣಿಗಳಿಂತಲೂ ಮೇಲು. ಇದೊಂದು ನೆನಪಿಟ್ಟರೆ ಸಾಕು. ನಾನೀಗ ಹೇಳುವ ಕೆಲವು ಪಾಯಿಂಟ್ಗಳಿಂದ ಮಾತ್ರ ಕೆಲವರಿಗೆ ಬೇಜಾರಾಗ್ಬೋದು, ಹಾಗಂತ ನಾನು ಸುಳ್ಳು ಏನೂ ಹೇಳ್ತಾ ಇಲ್ಲ, ವಿತ್ ಫ್ಯಾಕ್ಟ್ಸ್ ಮಾತನಾಡ್ತಾ ಇದ್ದೇನೆ. ನನ್ನ ಪ್ರಕಾರ ಭಯೋತ್ಪಾದಕರು ಪಹಲ್ಗಾಮ್ ದಾಳಿ ಮಾಡಿ ಧರ್ಮ ಕೇಳಿ ಗುಂಡು ಹಾರಿಸಿದ್ದು ಭಾರತದಲ್ಲಿ ಎಲ್ಲ ಕಡೆ ಕೋಮು ಗಲಭೆ ಸೃಷ್ಟಿಸಿ ದೇಶವನ್ನು ಅಸ್ಥಿರಗೊಳಿಸಲು ಮಾಡಿದ ಒಂದು ಮಾಸ್ಟರ್ ಪ್ಲ್ಯಾನ್. ಅವರು ಬಯಸಿದ್ದೇನು, ದೇಶದಲ್ಲಿ ಅಸ್ಥಿರತೆ ಆಗಬೇಕು, ಎಲ್ಲ ಕಡೆ ಕೋಮು ಗಲಭೆ ಆಗಬೇಕು, ಇದರಿಂದ ನಮ್ಮ ದೇಶ, ನಮ್ಮ ಭಾರತ ಹಿಂದಕ್ಕೆ ಹೋಗತ್ತೆ, ಭಾಳಷ್ಟು ಹಿಂದಕ್ಕೆ ಹೋಗತ್ತೆ. ಇದರಿಂದ ಲಾಭ ಯಾರಿಗೆ, ಅದರ ಬಗ್ಗೆ ಮಾತನಾಡೋಣ. ಈಗ ಅದನ್ನು ಪಾಕಿಸ್ತಾನದ ಮೂಲಕ ಚೈನಾ ಮಾಡಿಸಿತ್ತಾ ಅಥವಾ ಪಾಕಿಸ್ತಾನನೇ ಮಾಡಿಸಿತ್ತಾ ಎಂಬುದು ಬಹಿರಂಗವಾಗ್ತದಾ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಕರೆಕ್ಟಾಗಿ ಯೋಚಿಸಿ, ಪಹಲ್ಗಾಮ್ ದಾಳಿಯಿಂದ ಪಾಕಿಸ್ತಾನಕ್ಕೆ ಆಗುವ ಲಾಭಕ್ಕಿಂತ ಚೀನಾಕ್ಕೆ ಆಗುವ ಲಾಭ ಹೆಚ್ಚು. ಇದರ ಬಗ್ಗೆನೂ ಎಕ್ಸ್ಪ್ಲೇನ್ ಮಾಡ್ತೇನೆ ಕೊನೆಗೆ. ಪಾಕಿಸ್ತಾನದಲ್ಲಿರುವ ಹಿಂದೂಗಳಿಗಾಗಿ ನೀವು ಒಬ್ಬನಾದರೂ ಧ್ವನಿ ಎತ್ತಿದೆಯಲ್ಲ, thank you, you are welcome. Picture ಅಭಿಬಾಕಿಯೇ ಇನ್ನೂ ಕೇಳಿ. ಯಾ ಯಾರಿಗೂ ನೆನಪೇ ಇಲ್ಲ ಪಾಕಿಸ್ತಾನದಲ್ಲಿ ಹಿಂದೂಗಳಿದ್ದಾರೆ ಅಂತ. ಯುದ್ಧ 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 ಅಂತ ಬೊಬ್ಬೆ ಹೊಡಿತಿದ್ರಲ್ಲ, ಅವರಿಗೆ ಯಾರಿಗೂ ನೆನಪಿಲ್ಲ. ಪಾಕಿಸ್ತಾನದಲ್ಲಿ ಕೂಡ ನಮ್ಮ ಥರನೇ ತಂದೆ ತಾಯಿಗಳಿಗೆ ಹುಟ್ಟಿದ ಮಕ್ಕಳಿದ್ದಾರೆ, ನಮ್ಮ ಥರನೇ ಬಡವರು ಇದ್ದಾರೆ, ನಮ್ಮ ಥರನೇ ಅಲ್ಲಿನ ದೇಶದ ಭ್ರಷ್ಟಾಚಾರಕ್ಕೆ ತುತ್ತಾದವರಿದ್ದಾರೆ. ಇಲ್ಲಿಯ ಹಿಂದೂಗಳ ಥರನೇ ಅಲ್ಲಿ ಕೂಡ ಹಿಂದೂಗಳಿದ್ದಾರೆ. ಇಲ್ಲಿಯ ಮುಸಲ್ಮಾನರ ಥರ ಅಲ್ಲಿಯ ಮುಸಲ್ಮಾನರಿದ್ದಾರೆ. ಅಲ್ಲಿಯ ಮುಸಲ್ಮಾನರು ಅವರ ದೇಶಕ್ಕೆ ಪ್ರೀತಿ ತೋರಿಸ್ತಾರೆ, ಅಲ್ಲಿಯ ದೇಶಕ್ಕೆ. ಭಾರತದ ಮುಸಲ್ಮಾನರು ಭಾರತಕ್ಕೆ ಪ್ರೀತಿ ತೋರಿಸ್ತಾರೆ, ನಿಷ್ಠೆಯನ್ನು ತೋರಿಸ್ತಾರೆ. ಪಹಲ್ಗಾಮ್ ಅಟ್ಯಾಕ್ ನಂತರ ಏನೆಲ್ಲ ಆಯಿತು, ನಮ್ಮ ಸೈನ್ಯ ಹೇಗೆ ಧೈರ್ಯದಿಂದ ಅವರ ಯಾವುದೆಲ್ಲ ದಾಳಿ ಇತ್ತು ಎಲ್ಲವನ್ನು ಮೆಟ್ಟಿ ನಿಂತು, ಅದಕ್ಕಿಂತ ಮುಂಚೆ ಅವರ ಭಯೋತ್ಪಾದಕ ಅಡ್ಡಗಳಿಗೆ ಪ್ರಿಸಿಷನ್ ಸ್ಟ್ರೈಕ್ ಮಾಡಿ ಡಿಸ್ಟ್ರಾಯ್ ಮಾಡಿತ್ತು, ಅದೆಲ್ಲ ನಿಮಗೆ ಗೊತ್ತಿದೆ. ಇಲ್ಲಿ ಒಂದು ಮುಖ್ಯ ವಿಚಾರ ಯಾರೂ ಮಾತನಾಡ್ತಾ ಇಲ್ಲ. ಯಾವ ನ್ಯೂಸ್ ಮೀಡಿಯಾ ಆಗಲಿ ಅಥವಾ ಯಾವುದೇ ಏನು ಹೇಳಿ ಧರ್ಮ ರಕ್ಷಣೆ ಮಾಡುವವರಾಗಲಿ ಅಥವಾ ದೇಶಪ್ರೇಮಿಗಳಾಗಲಿ, ಯಾವುದೇ ಯೂಟ್ಯೂಬ್ ಚಾನಲ್ಗಳಾಗಲಿ ಅಥವಾ ನ್ಯೂಸ್ ಚಾನಲ್ಗಳಾಗಲಿ ಒಂದು ವಿಷಯ ಮಾತ್ರ ಮಾತಾಡ್ತಾನೇ ಇಲ್ಲ.
ಅದು ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಗಮನವಿಟ್ಟು ಕೇಳಿ. ಪಾಕಿಸ್ತಾನ ನಮ್ಮ ಶತ್ರು ದೇಶ ಅಲ್ವಾ? ಹೌದಂದರೆ ಅಲ್ಲಿನ ಸರ್ಕಾರ ನಮ್ಮ ಶತ್ರುನ, ಅಲ್ಲಿನ ಸೈನ್ಯ ನಮ್ಮ ಶತ್ರುನ, ಅಲ್ಲಿರುವ ಭಯೋತ್ಪಾದಕರು ನಮ್ಮ ಶತ್ರುನ, ಅಥವಾ ಅಲ್ಲಿನ ಜನರು ನಮ್ಮ ಶತ್ರುವ? ಆ ದೇಶದ ಎಲ್ಲರೂ ನಮ್ಮ ಶತ್ರುಗಳಾದರೆ ಅಲ್ಲಿನ ಮುಸಲ್ಮಾನರು ನಮ್ಮ ಶತ್ರುಗಳು, ಕ್ರಿಶ್ಚಿಯನ್ನರು ನಮ್ಮ ಶತ್ರುಗಳು ಮತ್ತು ಹಿಂದೂಗಳು ನಮ್ಮ ಶತ್ರುಗಳು ಅಲ್ವಾ? ಪಾಕಿಸ್ತಾನದ ಎಲ್ಲರೂ ಶತ್ರುಗಳಾದರೆ, ನಮ್ಮ ಎನಿಮಿ ದೇಶದವರಾದರೆ, ಅಲ್ಲಿರುವ ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಹಿಂದೂಗಳು ಎಲ್ಲರೂ ಶತ್ರುಗಳು ಅಲ್ವಾ? ಇಲ್ಲಿನ ಮುಸಲ್ಮಾನರು ಅಲ್ಲಿಯ ಮುಸಲ್ಮಾನರ ಮೇಲೆ ಕನಿಕರ ತೋರಿಸಬಾರ್ದು, ಇಲ್ಲಿನ ಹಿಂದೂಗಳು ಅಲ್ಲಿನ ಹಿಂದೂಗಳ ಮೇಲೂ ಕನಿಕರ ತೋರಿಸಬಾರ್ದು ಅಲ್ವಾ? ನಾಳೆ ಮತ್ತು ಪಾಕಿಸ್ತಾನದ ಹಿಂದೂಗಳ ಮೇಲೆ ಅನ್ಯಾಯ, ದೌರ್ಜನ್ಯ ಅಂತೆಲ್ಲ ನ್ಯೂಸ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಡ್ಕೋಬಾರ್ದು. ಅಂಥವರನ್ನು ನಾವು ದೇಶದ್ರೋಹಿಗಳು ಅಂತ ಕರಿಬೇಕು ಅಲ್ವಾ? ಆ ಲಾಜಿಕ್ ಪ್ರಕಾರ ನಾನು ಹೇಳ್ತಾ ಇರೋದು, ಆ ಲಾಜಿಕ್ ಪ್ರಕಾರ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೇನೆಂದರೆ, ಮೇ ಏಳು ತಾರೀಕಿನಿಂದ ಶುರುವಾದ ಆಪರೇಷನ್ ಸಿಂಧೂರ್ ಆ ಟೈಮ್ನಲ್ಲಿ ಎಲ್ಲ ನ್ಯೂಸ್ ಚಾನಲ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಕಡೆ ಪೋಸ್ಟ್ಗಳಲ್ಲಿ ಹಾಗೂ ಕಮೆಂಟ್ಗಳಲ್ಲಿ ಎಲ್ಲರೂ ಸಿಟ್ ಸಿಟ್ಟಿನಲ್ಲಿ ಹೇಳ್ತಿದ್ದದ್ದು ಒಂದೇ, ಪಾಕಿಸ್ತಾನವನ್ನು ಭೂಪಟದಿಂದ ಅಳಿಸಿ ಹಾಕಬೇಕಂತ, ಪಾಕಿಸ್ತಾನದ ಮೇಲೆ ಆಕ್ರಮಣ ಮಾಡಬೇಕು, ಬಾಂಬುಗಳ ಸುರಿಮಳೆ ಮಾಡಬೇಕು, ಫುಲ್ ಆ್ಯಂಡ್ ಫೈನಲ್ ಸೆಟಲ್ಮೆಂಟ್ ಆಗಲೇಬೇಕು ಅಂತ. ಅಂದರೆ ಅಲ್ಲಿ ಯಾವುದೇ ಮನುಷ್ಯ, ಪ್ರಾಣಿ, ಪಕ್ಷಿ, ಹೆಣ್ಣು, ಗಂಡು, hindu, muslim ಏನೇ ಇರಲಿ ಧ್ವಂಸ ಮಾಡಿ ಅಂತ ಅಲ್ವಾ? ಇವನ್ ಈ ನಮ್ಮ right-wing ಎಕ್ಸ್ಟ್ರೀಮಿಸ್ಟ್ ಅಂತ ಕರೀತಾರಲ್ವಾ, ಈಗ ಮುಸಲ್ಮಾನರಲ್ಲೂ ಎಕ್ಸ್ಟ್ರೀಮಿಸ್ಟ್ ಇರ್ತಾರೆ. ಎಕ್ಸ್ಟ್ರೀಮಿಸ್ಟಿಗೆ ಇಂಗ್ಲೀಷ್ ವರ್ಡ್ ಏನು ಗೊತ್ತಿದೆಯಾ? ಎಕ್ಸ್ಟ್ರೀಮಿಸ್ಟ್ ಅಂದರೆ ಉಗ್ರವಾದಿ, ಉಗ್ರಗಾಮಿ ಅಂತ ಅದು ಗೂಗಲ್ ತೋರಿಸ್ತದೆ. ಅದು ನನಗೆ ಬಹಳ ಎಕ್ಸ್ಟ್ರೀಮ್ ಆಯಿತು. ಭಯೋತ್ಪಾದಕ ಬೇರೆ, ಉಗ್ರವಾದಿ ಬೇರೆ. ಭಯೋತ್ಪಾದಕ ಅಂದರೆ ಗೊತ್ತಾಯ್ತಲ್ಲ, ಟೆರರಿಸ್ಟ್. ಉಗ್ರವಾದಿ ಅಂದರೆ ಎಕ್ಸ್ಟ್ರೀಮಿಸ್ಟ್. ಸೊ ಇವನ್ ನಮ್ಮ ದೇಶದ right-wing ಎಕ್ಸ್ಟ್ರೀಮಿಸ್ಟ್ ಕೂಡ ರಾತ್ರಿ ಇಡೀ ನಿದ್ರೆ ಬಿಟ್ಟು ಪಾಕಿಸ್ತಾನಕ್ಕೆ ಸೂರ್ಯೋದಯ ಇಲ್ಲ ಅಂತ ಸಂತೋಷದಲ್ಲಿದ್ದರು. ಕಮೆಂಟ್ ಓದ್ತಾ ಇದ್ದೇನೆ. ನಾನು ಮೊದಲು ಅಂಧಭಕ್ತನಾಗಿದ್ದೆ ಬ್ರೋ, ಇವಾಗ ನನ್ನ ತಪ್ಪು ಗೊತ್ತಾಗ್ತದೆ. ಈ ಹಿಂದೂಗಳು ಮೂಢನಂಬಿಕೆ ಬಿಡೋದಿಲ್ಲ, ಜಾತಿ ತಾರತಮ್ಯ ಬಿಡೋದಿಲ್ಲ, ಕರಪ್ಷನ್ ಮಾಡಿದ್ರು ಅದು ಸರಿ ಅಂತ ಕೆಲವು ಹಿಂದೂಗಳು ಅವರಿಗೆ. ಮುಸಲ್ಮಾನರಲ್ಲೂ ಇದ್ದಾರೆ ಬ್ರೋ, ಅಂಧಭಕ್ತರು ಹಿಂದೂಗಳಲ್ಲೇ ಮಾತ್ರ ಅಲ್ಲ, ಎಲ್ಲ ಕಡೆ ಇದ್ದಾರೆ. ನಮಗೆ ಗೊತ್ತಾಗಬೇಕಷ್ಟೇ. ಈ ನ್ಯೂಸ್ ಚಾನಲ್ಗಳಿಗೆ ಟಿ ಆರ್ ಪಿ ಮತ್ತು ಕೆಲವು ಯೂಟ್ಯೂಬ್ ಚಾನಲ್ಗಳಿಗೆ ವ್ಯೂಸ್ ಅಂದರೆ ನೋಡಿ, ಸಿಟ್ಟು ಸೇಲ್ ಆಗೋದು ಬೇಗ, ಜಾಸ್ತಿ ಸಿಟ್ಟು ಸೇಲ್ ಆಗತ್ತೆ, ಜನರಿಗೆ ಸಿಟ್ಟು ಬರೋದು ಬೇಗ, ಅದೇ ಪ್ರೀತಿ ಜಾಸ್ತಿ ಸೇಲ್ ಆಗೋದಿಲ್ಲ. ಕಂಟಿನ್ಯೂ ಮಾಡ್ತೇನೆ ಗೈಸ್. ಯಾರೆಲ್ಲ ಲೈಕ್ ಮಾಡಲಿಲ್ಲ ಅಂದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಭಾರತ ಈಗ ಟೆನ್ಷನ್, ಬಾರ್ಡರ್ನಲ್ಲಿ ಟೆನ್ಷನ್ ಸ್ಟಾರ್ಟ್ ಆದಾಗ ಈ ಯುದ್ಧ ಬಡವರಿಗೆ ಹಾಗೂ ದೇಶದ ಏಳಿಗೆಗೆ ಹೊಡೆತ ನೀಡುತ್ತೆ ಅಂತ ತಿಳ್ಕೊಂಡವರು ಸೈಲೆಂಟಾಗಿ ಭಾರತೀಯ ಸೇನೆಯ ಮೇಲೆ ನಂಬಿಕೆ ಇಟ್ಟು ಪಹಲ್ಗಾಮ್ ಭಯೋತ್ಪಾದಕರ ನಿರ್ನಾಮಕ್ಕೆ ಕಾಯ್ತಾ ಇದ್ರು. ನೈಜ ದೇಶ ಪ್ರೇಮಿಗಳು ಭಾರತಕ್ಕೆ ಜಯವಾಗಲಿ, ಭಾರತೀಯ ಸೇನೆಗೆ ಜಯವಾಗಲಿ ಅಂತ ಕಾಯ್ತಾ ಇದ್ರು. ತಮ್ಮ ತಮ್ಮ ದೇವರಲ್ಲಿ ಕೂಡ ಪ್ರಾರ್ಥಿಸ್ತಿದ್ರು. ಅಂದರೆ ನಾವು ನೀವುಗಳು ನಾವು ಅದೇ ಕಾಯ್ತಾ ಇದ್ದದಲ್ಲ, ನಮಗೆ ರಿವೆಂಜ್ ಬೇಕಿತ್ತು. ಅದೇ ನಮ್ಮಲ್ಲಿ ಈಗ ಬಹುತೇಕ ಮಂದಿಗೆ ಅಲ್ಲಿನ ಭಯೋತ್ಪಾದಕರ ಮೇಲೆ, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುವ ಪಾಕಿಸ್ತಾನದ ಸೈನ್ಯ ಮುಖ್ಯಸ್ಥರ ಮೇಲೆ, ಅಲ್ಲಿನ ಅಧ್ಯಕ್ಷರ ಮೇಲೆ, ಪ್ರಧಾನಮಂತ್ರಿ, ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತಿರುವ ಮಂತ್ರಿಗಳ ಮೇಲೆ ದ್ವೇಷ ಇತ್ತೇ ಹೊರತು ಪಾಕಿಸ್ತಾನದ ಸಾಮಾನ್ಯ ಮನುಷ್ಯರ ಮೇಲೆ ಯಾವುದೇ ದ್ವೇಷವಿರಲಿಲ್ಲ. ನೋಡಿ, ಅವರು ಕೂಡ ಈ ಪಾಕಿಸ್ತಾನದಲ್ಲಿರುವ ಸಾಮಾನ್ಯ ಜನರು ಕೂಡ ಅಲ್ಲಿನ ಭ್ರಷ್ಟಾಚಾರ ಮತ್ತು ಭಯೋತ್ಪಾದನೆಗೆ ಗುರಿಯಾಗಿದ್ದಾರೆ ಕೂಡ. ಎರಡು ಸಾವಿರದ ಏಳರಲ್ಲಿ ಬೆನಜೀರ್ ಭುಟ್ಟೋ ಇದ್ರಲ್ಲ ಪೂರ್ವ ಪ್ರಧಾನಮಂತ್ರಿ, ಅವರ ಕಾನ್ವಾಯ್ ಮೇಲೆ ದಾಳಿಯಿಂದ ನೂರ ಮೂವತ್ತೊಂಬತ್ತು ಜನ ಸತ್ತು ನಾಲ್ನೂರ ಐವತ್ತು ಜನರಿಗೆ ಗಾಯಗಳಾಗಿತ್ತು. ಎರಡು ಸಾವಿರದ ಎಂಟರಲ್ಲಿ ಇಸ್ಲಾಮಾಬಾದ್ ಮ್ಯಾರಿಯಟ್ ಹೋಟೆಲ್ ಮೇಲೆ ಟ್ರಕ್ ಬಾಂಬ್ ದಾಳಿಯಿಂದಾಗಿ ಅರವತ್ತು ಜನ ಸತ್ತಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಲಾಹೋರ್ನಲ್ಲಿ ಮಲ್ಟಿಪಲ್ ಅಟ್ಯಾಕ್ಗಳು ನಡೆದು ಅರವತ್ತರಷ್ಟು ಜನ ಸತ್ತಿದ್ರು. ಅದರ ನಂತರ ಕಂಟಿನ್ಯೂಸ್ ಆಗಿ ಅಟ್ಯಾಕ್ಗಳು ಆಗ್ತಾ ಇವೆ ಅಲ್ಲಿ. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಿಮಗೆ ನೆನಪಿರಬೇಕು, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಈ ಪೇಶಾವರ ಶಾಲೆಯ ಮೇಲೆ ದಾಳಿಯಿಂದ ನೂರ ಮೂವತ್ತೆರಡು ಸಣ್ಣ ಸಣ್ಣ ಮಕ್ಕಳನ್ನು ಸೇರಿಸಿ ಒಟ್ಟಾರೆ ನೂರ ನಲವತ್ತೊಂಬತ್ತು ಜನ ಸತ್ತಿದ್ರು. ಆವಾಗ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಸಂತಾಪ ಸೂಚಿಸಿ ಸೂಚಿಸಿದ್ದರು. ಭಾರತದಲ್ಲಿ ಎಲ್ಲರೂ ಜಾತಿ ಮತ ಏನು ನೋಡದೆ ಸಂತಾಪ ಸೂಚಿಸಿದ್ರು. ಯಾಕಂದರೆ ನೂರ ಮೂವತ್ತೆರಡು ಸಣ್ಣ ಸಣ್ಣ ಮಕ್ಕಳನ್ನು ಶೂಟ್ ಮಾಡಿಕೊಳ್ಳಲಾಗಿತ್ತು ಅವತ್ತು. ಹೀಗೆ ತುಂಬ ದಾಳಿಗಳು ನಡೆದಿವೆ ಆಯಿತಾ ಅಲ್ಲಿ. ಇತ್ತೀಚಿನ ದೊಡ್ಡ ಘಟನೆ ಯಾವುದಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪೇಶಾವರದ ಮಸೀದಿಯೊಳಗೆ ಒಬ್ಬ ಭಯೋತ್ಪಾದಕ ಆತ್ಮಾಹುತಿ ದಾಳಿ ಮಾಡಿ ಸುಮಾರು ನೂರು ಜನರನ್ನು ಕೊಂದಿದ್ದ. ಜಸ್ಟ್ ನಿಮಗೆ ನೆನಪಿಸಿದ್ದಿದ್ದಲ್ಲ. ಇದಕ್ಕೆ ಕಾರಣ ಅಲ್ಲಿನ ಭ್ರಷ್ಟಾಚಾರ, ಇಂಡೈರೆಕ್ಟ್ ಸೇನಾಡಳಿತ. ಅಲ್ಲಿ ಡೆಮೋಕ್ರಸಿ ಅಂತ ಹೇಳ್ತಾರೆ, ಡೆಮೋಕ್ರಸಿ ಇಲ್ಲ, ಇಂಡೈರೆಕ್ಟಾಗಿ ಸೇನೆಯ ಆಡಳಿತ ಮಾಡುತ್ತೆ. ಅಷ್ಟು ಭ್ರಷ್ಟಾಚಾರ ಇದೆ. ಮತ್ತು ಧರ್ಮವನ್ನು ದೇಶಕ್ಕಿಂತ ಮೇಲೆ ಅಂತ ತಿಳಿದುಕೊಂಡು ಕೊಂಡಿದ್ದಾರೆ ಅಲ್ಲಿನ ಜನರು. ಪಾಕಿಸ್ತಾನದ ಜನರು ಧರ್ಮವನ್ನು ದೇಶಕ್ಕಿಂತ ಮೇಲೆ ಅಂತ ತಿಳಿದುಕೊಂಡಿದ್ದಾರೆ, ಅದಂತೂ ಸತ್ಯ. ನೋಡಿ, ಪಾಕಿಸ್ತಾನದ ಸೈನಿಕರು ನಮ್ಮ ದೇಶದ ಗಡಿಯಲ್ಲಿರುವ ಪೂಂಚ್ ಜಿಲ್ಲೆಯ ಮೇಲೆ ಶೆಲ್ ದಾಳಿ ಮಾಡಿದಾಗ ಹಿಂದೂಗಳು ಮಡಿದಿದ್ದಾರೆ, ಮುಸಲ್ಮಾನರು ಮಡಿದಿದ್ದಾರೆ. ಓಕೆ, ಎರಡೂ ಕಡೆ ಸಿಟ್ಟು ತಾರಕಕ್ಕೇರಿತ್ತಾ ಆ ಸಮಯದಲ್ಲಿ? ಆ ಸಮಯದಲ್ಲಿ ಯಾರಾದರೂ ಶಾಂತಿಯ ಬಗ್ಗೆ, ಮಿತ್ರತ್ವದ ಬಗ್ಗೆ ಮಾತನಾಡಲು ಸಾಧ್ಯನೇ ಇರಲಿಲ್ಲ ಆಯಿತಾ. ಯಾರಾದರೂ ಮಾತನಾಡಿದರೆ ಡೈರೆಕ್ಟ್ ದೇಶದ್ರೋಹಿಗಳಾಗ್ತಿದ್ರು. ನಾನೇನು ಶಾಂತಿಯ ಬಗ್ಗೆ ಮಾತನಾಡ್ತಾ ಇಲ್ಲ ಈಗ, ನಿಮಗೆ ಗೊತ್ತಾಗತ್ತೆ ಮುಂದೆ. ನನಗೆ ಪಹಲ್ಗಾಮ್ ದಾಳಿಯ ಸೇಡು ಬೇಕು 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 ಅಷ್ಟೇ. ಆ ದಾಳಿ ಮಾಡಿದ ನಾಲ್ಕು, ಎಷ್ಟು ನಾಲ್ಕು ಐದು ಅಂತ ಹೇಳ್ತಾರೆ, ನಾಲ್ಕು ಮೋಸ್ಟ್ ಪ್ರಾಬಬ್ಲಿ, ನಾಲ್ಕು ಭಯೋತ್ಪಾದಕರನ್ನು ಹುಡುಕಿ ಎನ್ಕೌಂಟರ್ ಮಾಡಲೇಬೇಕು.
ಇನ್ನು ಮುಂದೆ ಅಂಥವರು ಭಾರತಕ್ಕೆ ಕಾಲಿಡಬಾರ್ದು, ಹಾಗೆ ಅವರ ಬುಡವನ್ನು ಕತ್ತರಿಸಬೇಕು. ಇದು ಆದಷ್ಟು ಬೇಗ ನಡೆಯಲಿ ಅಂತ ಕಾಯೋಣ. ನೋಡಿ, ನಮ್ಮ ದೇಶದ ಸೈನಿಕರು ಅಂದರೆ ನಮ್ಮ ಸೈನ್ಯ ಕೂಡ ಮೊದಲ ದಿನದಂದು ಅದೇ ಮಾಡಿದ್ದು. ಅವರು ಟಾರ್ಗೆಟ್ ಮಾಡಿ ಪಾಕಿಸ್ತಾನದ ಒಂಬತ್ತು ಸ್ಥಳಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿತ್ತು. ಯುದ್ಧದ ಈ ಏರ್ ಸ್ಟ್ರೈಕ್ ಆಗಲಿ ಅಥವಾ ಯುದ್ಧದ ಸಮಯದಲ್ಲಿ ಹೆಚ್ಚುವರಿ ಜೀವಹಾನಿಗಳಾದರೂ ಅದನ್ನು ಕೊಲಾಟ್ರಲ್ ಡ್ಯಾಮೇಜ್ ಅಂತ ಕರೀತಾರೆ. ಯುದ್ಧ ಮಾಡುವ ಎರಡೂ ದೇಶಗಳಲ್ಲಿ ಹೀಗೆ ದುರದೃಷ್ಟಕರ ಹಾಗೂ ಅನಿವಾರ್ಯ ಘಟನೆಗಳು ನಡೀತಾ ಇರುತ್ತೆ. ಈಗ ನಾಳೆ ಒಂದು ದಿನ ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ದಾಳಿ ನಡೆದರೂ ಇದೇ ಆಗೋದು, ಕೊಲಾಟ್ರಲ್ ಡ್ಯಾಮೇಜ್. ಬಟ್ ಆ ಟೈಮ್ನಲ್ಲಿ ಈ ಕೊಲಾಟ್ರಲ್ ಡ್ಯಾಮೇಜ್ ಅನ್ನೋದು ಸಾವಿರ ಪಟ್ಟು ಅಧಿಕವಾಗಿರುತ್ತೆ. ನನ್ನ ಈ ಇವತ್ತಿನ ವಿಡಿಯೋದ ಮೆಸೇಜ್ ಏನಂದರೆ, ಭಾರತದ ಸೇನೆಯ ಮೇಲೆ ಭರವಸೆ ಇಡಬೇಕು ಹಾಗೂ ಗೌರವ ಕೊಡಬೇಕು. ಯಾಕಂದರೆ ಮೊನ್ನೆ ನಮ್ಮ ಸೇನೆ ಬಹಳ ಜಾಗೃತೆಯಿಂದ ಏನು ಅತಿಯಾಗಿ ವರ್ತಿಸದೆ ಕೇವಲ ಭಯೋತ್ಪಾದಕರ ತಾಣಗಳಿಗೆ ಏರ್ ಸ್ಟ್ರೈಕ್ ಮಾಡಿದೆ. ಪ್ರಿಸಿಷನ್ ಸ್ಟ್ರೈಕ್ ಅಂತ ಹೇಳ್ತಾರೆ. ಅದರ ನಂತರ ಪಾಕಿಸ್ತಾನದ ಸೈನಿಕರು ನಮ್ಮ ದೇಶದ ಸಾಮಾನ್ಯ ಜನರ ಮೇಲೆ ಶೆಲ್ ದಾಳಿ ನಡೆಸಿತ್ತೆ ನಡೆಸಿತ್ತು. ಆದರೂ ನಮ್ಮ ಸೈನ್ಯ ಅಲ್ಲಿನ ಜನರ ಮೇಲೆ ದಾಳಿ ಮಾಡಲಿಲ್ಲ. ಅಲ್ಲಿನ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನಷ್ಟೇ ನಾಶಪಡಿಸಿತ್ತು. ಇದು ಬಹಳ ಏನು ಹೇಳ್ತಾರೆ ಪ್ರಶಂಸನೀಯ. ಆದರೆ ಪಾಕಿಸ್ತಾನದ ಸೇನೆ ನಮ್ಮ ದೇಶದ ಕಡೆ ಡ್ರೋನ್ಗಳನ್ನು ಕಳಿಸ್ತಾ ಇತ್ತು. ಅವೆಲ್ಲವನ್ನು ನಮ್ಮದು ನಮ್ಮ ಸೇನೆ ಆಕಾಶದಲ್ಲೇ ಹೊಡೆದುರುಳಿಸಿದೆ. ಮತ್ತು ಇದು ಕರಾಚಿ ಬಂದರು ಸ್ಫೋಟ, ಇಸ್ಲಾಮಾಬಾದ್ಗೆ ಲಗ್ಗೆ, ಅವನನ್ನು ಆಸಿಮ್ ಮುನೀರನ್ನು ಅರೆಸ್ಟ್ ಮಾಡಿದರು, ಪಾಕಿಸ್ತಾನವನ್ನು ವಶಕ್ಕೆ ಪಡೆದುಕೊಂಡರು, ನಾಳೆ ಬೆಳಿಗ್ಗೆ ಪಾಕಿಸ್ತಾನ ನಮ್ಮ ಕೈಗೆ, ಅದೆಲ್ಲ ನಮ್ಮ ಮೀಡಿಯಾದ ಸುಳ್ಳು ಕತೆಗಳು, ರಿಯಾಲಿಟಿ ಅಲ್ಲ. ನಿಮಗೆ ಈಗ ಸಾಧಾರಣ ಎಲ್ಲರಿಗೂ ಗೊತ್ತಾಗಿದೆ, ಗೊತ್ತಾಗಿರ್ಬೋದು. ನಾನು ನೆಕ್ಸ್ಟ್ ಡೇನೇ ವೀಡಿಯೋ ಮಾಡಿ ಹಾಕಿದ್ದೇನೆ ಅದರ ಬಗ್ಗೆ, ಎಷ್ಟೆಲ್ಲ ಸುಳ್ಳುಗಳಿತ್ತಂತ. ನಮ್ಮ ಸೇನೆ ಅಷ್ಟೊಂದು ಧೈರ್ಯದಿಂದ ಹೋರಾಡುವಾಗ ನಾವು ಸುಳ್ಳು ಹೇಳಿ ಯಾಕೆ ಅವರಿಗೆ ಮಹತ್ವ ಕೊಡಬೇಕು? ಆಲ್ರೆಡಿ ಅವರು ಮಹಾನ್, ಇನ್ನು ನಾವು ಸುಳ್ಳು ಹೇಳಿ ಅವರನ್ನು ಮೇಲೆ ಇಡಬೇಕಂತಿಲ್ಲ. ಅದು ಅವರಿಗೆ ಮಾಡುವ ಅವಮಾನ. ಅದು ಈಗಲೂ ಕೂಡ ಹೇಳ್ತೇನೆ, ನಾಳೆ ಕೂಡ ಹೇಳ್ತೇನೆ. ಇವನು ನಮ್ಮ ಸೇನೆಯ ಪೂರ್ವ ಮುಖ್ಯಸ್ಥ, ಅಂದರೆ former Indian Army General Manoj Naravane ಅವರು ಕೂಡ ಮೊನ್ನೆ ಹೇಳಿದ್ದಾರೆ, war is not romantic, it is not your Bollywood movie, it's very serious business. Although war will be forced upon us by unwise people, we should not cheer for it. ಅಂದರೆ ಯುದ್ಧ ಎಂಬುದು ರೊಮ್ಯಾಂಟಿಕ್ ಆಗಿರೋದಿಲ್ಲ, ಅದು ನಿಮ್ಮ ಬಾಲಿವುಡ್ ಮೂವಿ ಥರ ಇರಲ್ಲ, ಅದು ತುಂಬ ಗಂಭೀರವಾದ ವಿಷಯ. ಅವಿವೇಕಿ ಜನರು ಯುದ್ಧವನ್ನು ನಮ್ಮ ಮೇಲೆ ಬಲವಂತವಾಗಿ ಹೇರಿದ್ರು ನಾವು ಅದನ್ನು ಸಂಭ್ರಮಿಸಬಾರದು, ಉತ್ಸುಕರಾಗಬಾರದು. ಸೊ ನಮ್ಮ ಸೈನ್ಯ ಪಾಕಿಸ್ತಾನದ ಜನರ ಮೇಲೆ ಯಾವುದೇ ದ್ವೇಷ ತೋರಿಸಿಲ್ಲ, ಅಲ್ಲಿನ ಮುಸಲ್ಮಾನರ ಮೇಲೆ, ಅಲ್ಲಿನ ಹಿಂದೂಗಳ ಮೇಲೆ ಯಾವುದೇ ದ್ವೇಷ ತೋರಿಸಿಲ್ಲ. ಮೊದಲು ಅಲ್ಲಿನ ಭಯೋತ್ಪಾದಕರ ಮೇಲೆ ದಾಳಿ ಮಾಡಿತ್ತು.
ನಂತರ ಅದನ್ನು ಕೇಳಿ ಬಂದ ಅಲ್ಲಿನ ಸೈನ್ಯಕ್ಕೆ ತಕ್ಕ ಉತ್ತರ ಕೊಟ್ಟು ಕಳುಹಿಸಿತ್ತು. ನಂದು ನಾರ್ಮಲಾಗಿ ಇಂಥ ವಿಡಿಯೋ ಇರೋ ಇರಲ್ಲ ನನ್ನ ಚ ಚಾನಲಲ್ಲಿ. ಅಂದರೆ ಈಗ ಸ್ವಲ್ಪ ಸಿಚುವೇಶನ್ ಕರೆಕ್ಟ್ ಇಲ್ಲಲ್ಲ, ಎಷ್ಟೋ ಮಿಸ್ಇನ್ಫಾರ್ಮೇಷನ್ಗಳಾಗ್ತವೆ, ಸುಳ್ಳುಗಳು ಹೋಗ್ತಾ ಇದೆ, ಮತ್ತು ಜನರಿಗೆ ಕೆಲವು ವಿಷಯಗಳು ಮರೆತು ಹೋಗಿದೆ. ಅದರ ಬಗ್ಗೆ ನೆನಪಿಸಲಿಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಇನ್ನೊಮ್ಮೆ ಹೇಳ್ತೇನೆ, ಪಾಕಿಸ್ತಾನದ ಹಿಂದೂಗಳ ಮೇಲೆ ದೌರ್ಜನ್ಯ ಅಂತೆಲ್ಲ ಹೇಳಿಕೊಂಡು ಭಾರತೀಯ ಮುಸಲ್ಮಾನರ ಮೇಲೆ ವಿಷ ಕಾರುತ್ತಿದ್ದ ಯಾವನೇ ಒಬ್ಬ ಅಥವಾ ಯಾವುದೇ ಸಂಘಟನೆ ಅಲ್ಲಿನ ಐವತ್ತೆರಡು ಲಕ್ಷ ಹಿಂದೂಗಳ ಬಗ್ಗೆ ಒಂಚೂರೂ ಆಲೋಚನೆ ಮಾಡಲಿಲ್ಲ. ದ್ವೇಷದ ಲೆವೆಲ್ ಎಷ್ಟಿತ್ತಂದರೆ ಪಾಕಿಸ್ತಾನದ ಇಪ್ಪತ್ನಾಲ್ಕು ಕೋಟಿ ಮುಸ್ಲಿಮರ ಸಾವನ್ನು ನಿರೀಕ್ಷಿಸಿ ಅಲ್ಲಿನ ಐವತ್ತೆರಡು ಲಕ್ಷ ಹಿಂದೂ ಜೀವಗಳ ಬಗ್ಗೆ ಯೋಚಿಸಿಯೇ ಇಲ್ಲ. ಈಗ ಸ್ವಲ್ಪ ದಿನಗಳು ಕಳೆಯಲಿ, ತಮ್ಮ ರಾಜಕೀಯ ಬೇಳೆ ಬೇಯಿಸಲಿಕ್ಕೋಸ್ಕರ ಮತ್ತೆ ಅವರ ನೆನಪಾಗುತ್ತೆ ನಮ್ಮ ದ್ವೇಷ ಪ್ರೇಮಿಗಳಿಗೆ. ಸೊ ಈಗ ನಿಮಗೆ ನನ್ನ ಉದ್ದೇಶ ಸ್ಪಷ್ಟವಾಗಿರಬೇಕು. ನಾವೆಲ್ಲರೂ ಅಲ್ಲಿನ ಹಿಂದೂಗಳ ಒಳಿತನ್ನು ಬಯಸೋದು ಒಳ್ಳೆಯ ವಿಚಾರ. ಆದರೆ ಯುದ್ಧ ಯುದ್ಧ ಅಂತ ಏನೋ ಒಂದು ಉತ್ಸಾಹದಿಂದ ಅದನ್ನು ಸಂಭ್ರಮಿಸುವುದು ಒಳ್ಳೆಯದಲ್ಲ. ಯಾವುದನ್ನು? ಒಂದು ದೇಶದ ಮೇಲೆ ಅಲ್ಲಿಯ ಸಾಮಾನ್ಯ ಜನರ ಸಾವನ್ನು ಸಂಭ್ರಮಿಸುವುದು ಒಳ್ಳೆಯದಲ್ಲ. ಯುದ್ಧಗಳಿಂದ ಅಮೆರಿಕದಂತಹ ಶ್ರೀಮಂತ ರಾಷ್ಟ್ರಗಳಿಗೆ ಮಾತ್ರ ಲಾಭವೇ ಹೊರತು ನಮಗೆ ಲಾಭ ಇಲ್ಲ. ಈ ಅಮೆರಿಕ, ರಷ್ಯಾ, ಚೀನಾಗಳಂಥ ದೈತ್ಯ ಶಕ್ತಿಗಳ ನಡುವೆ ನಾವು ಅಂದರೆ ಭಾರತ, ಪಾಕಿಸ್ತಾನದಂಥ ರಾಷ್ಟ್ರಗಳು ಕೇವಲ ಆಟದ ಮೈದಾನ ಅಷ್ಟೇ. ದೇಶದ ಸೈನಿಕರು ಗಡಿಯಲ್ಲಿ ದೇಶವನ್ನು ಶತ್ರುಗಳ ದಾಳಿಗಳಿಂದ ರಕ್ಷಿಸುತ್ತಿರುವಾಗ ಪಾಕಿಸ್ತಾನ್ ಮಟ್ಯಾಶ್, ಉಡೀಸ್, ಡಮಾರ್, ಡಗಾರ್ ಅಂತ ಸೆಲೆಬ್ರೇಟ್ ಮಾಡಿದ್ದು ನಮ್ಮ ಟಿ ವಿ ನ್ಯೂಸ್ ಚಾನಲ್ ಚಾನಲ್ಗಳು. ಪಾಕಿಸ್ತಾನದ ಟಿ ವಿ ಚಾನಲ್ಗಳಲ್ಲೂ ಇದೇ ಆಗ್ತಾ ಇದ್ದಿದ್ದು ಆ ಟೈಮ್ನಲ್ಲಿ. ಭಾರತದ ಮೇಲೆ ದಾಳಿ, ಭಾರತದ ರಫೇಲನ್ನು ಹೊಡೆದುರುಳಿಸ್ತೇವೆ, ಇಷ್ಟು ಜನರನ್ನು ಕೊಂದಿದ್ದೇವೆ ಅಂತ ಅಲ್ಲಿ ಕೂಡ ಟಿ ವಿ ನ್ಯೂಸ್ ಚಾನಲ್ಗಳು ಸುಳ್ಳನ್ನೇ ಹೇಳ್ತಾ ಹೋದದ್ದು. ಆದರೆ ನಮಗೆ ಅವರ ವಿಷಯ ಬೇಡ, ನಾವು ನಮ್ಮ ಭಾರತದ ಬಗ್ಗೆ ಮಾತನಾಡೋಣ. ಯಾಕಂದರೆ ನೋಡಿ, ಪಾಕಿಸ್ತಾನ ಬಹಳ ಹಿಂದುಳಿದ ದೇಶ, ನಾವು ಮುಂದುವರಿಯುತ್ತಿರುವ ದೇಶ. ನಾವು ಫ್ಯೂಚರ್ ಬಗ್ಗೆ ಯೋಚಿಸಬೇಕು. ಈಗ ನಮ್ಮಲ್ಲಿ ಏನು ತಪ್ಪುಗಳಿವೆ, ತಪ್ಪಲ್ಲ ಕೆಡುಕುಗಳಿವೆ, ಅದನ್ನು ಸರಿಪಡಿಸಿ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಚೀನಾದಂತಹ ದೈತ್ಯ ಶಕ್ತಿಗಳ ಎದುರು ಬಲಿಷ್ಠವಾಗಬೇಕು. ಈಗ ಉಪೇಂದ್ರ ಅವರು ಒಂದು ಇಂಟರ್ವ್ಯೂ ನೋಡಿದ್ದೆ ನಾನು, ಅದರಲ್ಲಿ ಕೂಡ ಅವರು ಅದನ್ನೇ ಹೇಳಿದ್ದಾರೆ. ನಾವು ಬೆಳಿಬೇಕು, ನಾವು ಶಕ್ತಿಶಾಲಿ ಆಗಬೇಕು, ಆಗ ಉಳಿದವರು ನಮ್ಮನ್ನು ಮುಟ್ಲು ಹೆದರ್ತಾರೆ ಅಂತ. ಬೆಳೀದಂದರೆ ಗೊತ್ತಾಯ್ತಲ್ವಾ, ಇಕಾನಮಿಕಲಿ ಸ್ಟ್ರಾಂಗ್ ಆಗೋದು. ಇಕಾನಮಿಕಲಿ ಸ್ಟ್ರಾಂಗ್ ಆದರೆ ನಮ್ಮ ಸೈನ್ಯ ಕೂಡ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಸೆಕ್ಯೂರಿಟಿ ಕೂಡ ಸ್ಟ್ರಾಂಗ್ ಆಗುತ್ತೆ. ನೋಡಿ, ಈಗ ನಾವು ಬೆಳಿಬೇಕಂದ್ರೆ, ನಾವು ಸ್ಟ್ರಾಂಗ್ ಆಗಬೇಕಂದ್ರೆ ಈ ಆಂತರಿಕ ಕಲಹಗಳನ್ನು ಸರಿಪಡಿಸಲೇಬೇಕು. ಆಂತರಿಕ ಕಲಹಗಳಂದರೆ ನೋಡಿ, ಇದು hindu muslim ಜಗಳ, ಮೇಲ್ಜಾತಿ ಕೀಳ್ಜಾತಿ, ಇಂತಹ ತಾರತಮ್ಯಗಳನ್ನೆಲ್ಲ ನಿಲ್ಲಿಸಲೇಬೇಕು. ಸಮಾಜದಲ್ಲಿ ಇವುಗಳನ್ನು ಹರಡುವ ಕ್ರಿಮಿಗಳ ವಿರುದ್ಧ ಕೀಟನಾಶಕಗಳನ್ನು ಬಳಸಲೇಬೇಕು. ಈಗ ಒಂದು ಪ್ರಶ್ನೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಅದರ ನಂತರದ ಬೆಳವಣಿಗೆಗಳ ಹಿಂದೆ ಚೀನಾ ಕೈವಾಡ ಇರ್ಬೋದಾ ಅಥವಾ ಅಮೆರಿಕದ ಕಂತ್ರಿ ಬುದ್ಧಿ ಇದೆಯಾ? ನಿಮಗೇನು ಅನಿಸುತ್ತೆ? ಕಮೆಂಟ್ನಲ್ಲಿ ಹೇಳಿ, ನಾನು ನೋಡ್ತಾ ಇದ್ದೇನೆ ಕಮೆಂಟ್.
ಯು ಎಸ್ ಎ ಹಾಗೂ ಚೈನಾದ ನಡುವಲ್ಲಿ ಟೆನ್ಷನ್ ಹೆಚ್ಚಾಗ್ತಾ ಇತ್ತು. ಇವರ ನಡುವೆ ಫೈಟ್ ನಡೀತಾ ಇತ್ತು, ಟ್ಯಾರಿಫ್ ವಾರ್ ನಡೀತಾ ಇತ್ತು. ಈ ಎರಡು ದೇಶದ ಜಗಳದಲ್ಲಿ ಲಾಭ ನಮ್ಮ ದೇಶಕ್ಕಿದ್ದಿದ್ದು, ಭಾರತಕ್ಕೆ. ಈ ಯು ಎಸ್ ಏನ್ ಮಾಡಿತ್ತು, ಚೈನಾದ ಮೇಲೆ ಟ್ಯಾರಿಫ್ ರೇಟ್ ಹೆಚ್ಚು ಮಾಡಿತ್ತು. ಅದಕ್ಕೆ ಇನ್ ರಿಟರ್ನ್ ಚೈನಾನು ಮಾಡಿತ್ತು. ಈ ತರ ಅವರ ಜಗಳ ಆಗ್ತಾ ಇದ್ದಿದ್ರಿಂದ ಚೈನಾದಲ್ಲಿ ಯಾವ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರ್ ಆಗುತ್ತೋ ಅದು ಯು ಎಸ್ ಎಗೆ ಎಕ್ಸ್ಪೋರ್ಟ್ ಆಗಬೇಕಾದ್ರೆ, ಯು ಎಸ್ ಎ ಇಂಪೋರ್ಟ್ ಮಾಡ್ಕೋಬೇಕಾದ್ರೆ ತುಂಬಾ ಟ್ಯಾಕ್ಸ್ ಕೊಡಬೇಕಿತ್ತು.
Almost Kannadiga ಅಂತ ಸರ್ಚ್ ಮಾಡಿ, ಇಲ್ಲಾಂದರೆ ನಾನು ಈ ವಿಡಿಯೋ ಆದಮೇಲೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಮತ್ತೊಂದು ವಿಷಯ ಏನಂದರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೊದಲು ಅನೌನ್ಸ್ ಮಾಡಿದ್ದು, ನಾವು ಮಧ್ಯಸ್ಥಿಕೆ ವಹಿಸಿ ಭಾರತ ಪಾಕಿಸ್ತಾನ ಮಧ್ಯೆ ಸಂಧಾನ ಮಾಡಿದ್ದೇವೆ ಅಂತ. ಅದರ ನಂತರ ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರು ಅನೌನ್ಸ್ ಮಾಡಿದ್ದು. ಈ ಭಾರತದಲ್ಲಿರುವ ಯುದ್ಧ ಪ್ರೇಮಿಗಳಿದ್ದಾರಲ್ಲ, ಅವರು ನಮ್ಮ ವಿದೇಶ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವನು ಅವರನ್ನು ಬಿಡಲಿಲ್ಲ, ಅವರ ಮಗಳನ್ನು ಈ ಮ್ಯಾಟರ್ಗೆ ಎಳೆದು ತಂದಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಕಾರ್ಯಾಚರಣೆ ನಿಲ್ಲಿಸಿದ್ದಕ್ಕೆ, ಯುದ್ಧ ವಿರಾಮ ಘೋಷಣೆ ಮಾಡಿದ್ದಕ್ಕೆ ಇವರನ್ನು ಟ್ರೋಲ್ ಮಾಡಲಾಯಿತು. ಕೊನೆಗೆ ಏನು ಮಾಡಿದ್ರು ಗೊತ್ತಿದೆಯಾ? ಇವರು ಅವರ ಎಕ್ಸ್ ಅಕೌಂಟನ್ನು ಲಾಕ್ ಮಾಡಿಬಿಟ್ರು. ಅಷ್ಟು ಟ್ರೋಲ್ ಮಾಡ್ತಾಯಿದ್ರು ಅವರನ್ನು. ನೋಡಿ, ಡೆಕ್ಕನ್ ಹೆರಾಲ್ಡ್ನಲ್ಲಿ ಒಂದು ರಿಪೋರ್ಟ್ ತೋರಿಸಿದ್ದಾರೆ, ಏನಂತ ಓದಿ. The government should put investigative agencies on the job of locating the trolls and book them under various sections of the law to send a message. ಅಂದರೆ ವಿಕ್ರಮ್ ಮಿಸ್ರಿ ಅವರನ್ನು ಯಾರೆಲ್ಲ ಟ್ರೋಲ್ ಮಾಡಿದ್ದಾರೆ ಅವರೆಲ್ಲ ದೇಶದ್ರೋಹಿಗಳು. ಆ ಪ್ರಕಾರ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಪೋಸ್ಟ್ ಮಾಡಿದವರು ಹಾಗೂ ಟ್ರೋಲ್ ಮಾಡಿದವರನ್ನು ತನಿಖಾ ಸಂಸ್ಥೆ ಕಂಡು ಹಿಡಿದು ಶಿಕ್ಷೆ ನೀಡ್ಬೋದು. ನೋಡಿ, ಇದು ಟ್ರಂಪ್ ಮಾಡಿದ ಅನೌನ್ಸ್ಮೆಂಟ್. ಇವರು ಮಾಡಿದ ಅನೌನ್ಸ್ಮೆಂಟು ಭಾರತಕ್ಕೆ ಹಾಗೂ ಪಾಕಿಸ್ತಾನಕ್ಕೆ ಇನ್ಸಲ್ಟ್ ಮಾಡಿದ ಹಾಗೆ ಇತ್ತು. ಕರೆಕ್ಟಾಗಿ ಇಂಗ್ಲೀಷ್ ಗೊತ್ತಿದ್ದವರಿಗೆ, ಅರ್ಥ ಮಾಡಿಕೊಳ್ಳುವವರಿಗೆ. ಇದರಲ್ಲಿ ನೋಡಿ, congratulations to both countries on using common sense and great intelligence ಅಂತ ಬರೆದಿತ್ತು. ಇದರ ಅರ್ಥ ಏನಾಗತ್ತೆ? ಮೊದಲು ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಾಮಾನ್ಯ ಜ್ಞಾನ ಇರಲಿಲ್ಲ ಅಂತ, ಈಗ ಅವರು ಸಾಮಾನ್ಯ ಜ್ಞಾನ ಹಾಗೂ ಬುದ್ಧಿವಂತಿಕೆಯನ್ನು ಬಳಸಿದ್ದಾರೆ ಅಂತ ಅರ್ಥ ಆಯ್ತಲ್ವಾ ಇವರ ಪ್ರಕಾರ. ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ, ಅದರಲ್ಲಿ ಏನು ಹೇಳಿದ್ದಾರೆ ತೋರಿಸ್ತೇನೆ, ಆಯಿತಾ? ಕರೆಕ್ಟಾಗಿ ಕೇಳಿ, ಇದರ ಟ್ರಾನ್ಸ್ಲೇಷನ್ ಮಾಡ್ತೇನೆ ಕನ್ನಡದಲ್ಲಿ.
And uh, we helped a lot. And we helped also with trade. I said, come on, we're gonna do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not gonna do any trade. People have never really used trade the way I used it, that I can tell you. And all of a sudden they said, I think we're gonna stop. And they have. And they, they did it for a lot of reasons, but Trade is a big one. We're gonna
ಇದರ ಅರ್ಥ ಏನು? ಟ್ರಂಪ್ ಡೈರೆಕ್ಟ್ ವಾರ್ನಿಂಗ್ ಕೊಟ್ಟ ಭಾರತಕ್ಕೆ ಮತ್ತು ಪಾಕಿಸ್ತಾನಕ್ಕೆ, ನೀವು ಯುದ್ಧ ನಿಲ್ಲಿಸಿ, ಇಲ್ಲ ಅಂದರೆ ನಾವು ನಿಮ್ಮೊಂದಿಗೆ ವ್ಯಾಪಾರ ಮಾಡೋದಿಲ್ಲ. ಅದಕ್ಕೆ ಎರಡೂ ದೇಶಗಳು ಯುದ್ಧ ವಿರಾಮಕ್ಕೆ ಒಪ್ಪಿದ್ರಂತೆ. ಇದು ಸತ್ಯ ಆಗಿರ್ಬೋದಾ ನಿಮ್ಮ ಪ್ರಕಾರ? ಸತ್ಯ ಅಲ್ಲ ಅಂದರೆ ಭಾರತ ಸರ್ಕಾರದ ಯಾವುದೇ ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಅಧಿಕಾರಿಗಳು, ಯಾವುದೇ ಅಧಿಕಾರಿಗಳು ಡೊನಾಲ್ಡ್ ಟ್ರಂಪ್ನ ಈ ಮಾತನ್ನು ವಿರೋಧಿಸಲಿಲ್ಲ. ಯಾಕೆ? ಒಂದೇ ಒಂದು ಖಂಡನೆಯ ಮಾತುಗಳು ಕೇಳಿ ಬರಲಿಲ್ಲ, ಪೋಸ್ಟ್ಗಳಿಲ್ಲ, ಟ್ವೀಟ್ಗಳಿಲ್ಲ, ಒಂದೇ ಒಂದು ಟ್ವೀಟ್ ಇಲ್ಲ. ಮೋದಿ ಅವರು ಮಾಡಿದ ನಿನ್ನೆ ಸ್ಪೀಚ್ನಲ್ಲೂ ಇರಲಿಲ್ಲ. ಮತ್ತೊಂದು ವಿಷಯ ನೀವು ಗಮನಿಸಿದ್ದೀರಾ? ಇಲ್ಲಿಯವರೆಗೆ ಅಮೆರಿಕ ಎಲ್ಲಿಯೂ ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದನೆ ಬಗ್ಗೆ ಮಾತೇ ಆಡಲಿಲ್ಲ. ಟ್ರಂಪ್ನ ಭಾಷಣ ಮತ್ತು ಅನೌನ್ಸ್ಮೆಂಟ್ ಎಲ್ಲ ಕಡೆಯೂ ಎರಡು ದೇಶಗಳನ್ನು ಒಂದೇ ರೀತಿ ಸಂಬೋಧನೆ ಮಾಡಿದ್ದಾನೆ. ಭಾರತವು ಎಲ್ಲಿಯೂ ಇದಕ್ಕೆ ಖಂಡನೆ ಮಾಡಲಿಲ್ಲ. ಟ್ರಂಪ್ ಹೇಳಿದ್ದು ಸುಳ್ಳು, ನಾವೀಗ ಅವರು ಅವನು ಮಧ್ಯಸ್ಥಿಕೆ ವಹಿಸಲಿಲ್ಲ, ಅದೆಲ್ಲ ಎಲ್ಲಿಯೂ ಹೇಳಿಲ್ಲ. ಹಾಗಾದರೆ ನಮ್ಮದು ಯುಕ್ರೇನ್ ದೇಶದಲ್ಲಿ ಯುದ್ಧವನ್ನು ನಮ್ಮ ಪ್ರಧಾನಮಂತ್ರಿಗಳು ನಿಲ್ಲಿಸಿದ್ರು ಅಂತ ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕಿ ಈಗ ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ದು ಅಮೆರಿಕ ಅಂತ ಕನ್ಫರ್ಮ್ ಆಯ್ತಲ್ವಾ? ಈಗ ಯುಕ್ರೇನ್ ಮತ್ತು ರಷ್ಯಾದ ಮಧ್ಯೆ ಯುದ್ಧ ನಡೀತಿದೆಯಲ್ಲ, ಅದು ನಿಜವಾಗ್ಲೂ ಯಾರ ಯಾರ ಮಧ್ಯೆ ಯುದ್ಧ ಗೊತ್ತಿದೆಯಲ್ವ? ಅಮೆರಿಕ ಮತ್ತು ರಷ್ಯಾಗಳ ಮಧ್ಯೆ. ಅದನ್ನು ನಮ್ಮ ಪ್ರಧಾನಮಂತ್ರಿಗಳು ನಿಲ್ಲಿಸಿದ್ರು ಅಂತ ಇಲ್ಲಿ ನಾವು ಭಾರತದಲ್ಲಿ ತುಂಬ ಅಡ್ವರ್ಟೈಸ್ಮೆಂಟ್, ಪೋಸ್ಟರ್ಸ್, ವೀಡಿಯೋಗಳನ್ನೆಲ್ಲ ನೋಡಿದ್ದೇವೆ. ನಮ್ಮ ಪ್ರಧಾನಮಂತ್ರಿಗಳು ಅಷ್ಟು ಶಕ್ತಿಶಾಲಿಯಾಗಿದ್ದರೆ ಈಗ ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸಿದ್ದು ಅಮೆರಿಕ ಯಾಕೆ? ಯುದ್ಧ ನಿಲ್ಲಿಸಿದ್ದು ಒಳ್ಳೆಯದೇ ಆಯಿತು. ಆ್ಯಕ್ಚುಲಿ ನಮ್ಮ ಸೇಡು, ರಿವೆಂಜ್ ಇದೆಯಲ್ಲ, ಅದು ಮೊದಲ ದಿನದ ಪ್ರಿಸಿಷನ್ ಸ್ಟ್ರೈಕ್ನಲ್ಲಿ ಭಾರತೀಯ ಸೇನೆ ನಮಗೆ ತಂದುಕೊಟ್ಟಿದೆ. ವ್ಯಾಪಾರ ನಿಂತರೂ ಕೂಡ ದೇಶದ ಏಳಿಗೆಗೆ ನೆಗೆಟಿವ್ ಎಫೆಕ್ಟ್ ಕೊಡುತ್ತೆ, ನಮ್ಮ ದೇಶ ವಿಕಾಸ ಆಗೋದಿಲ್ಲ. ಆದರೆ ಭಾರತದ ಜನರಿಗೆ ರಿಯಾಲಿಟಿ ಗೊತ್ತಾಗಬಾರ್ದಾ? ಗೊತ್ತಾಗಬೇಕಲ್ಲ ಯಾರು ಯುದ್ಧ ನಿಲ್ಲಿಸಿದ್ದು ಅಂತ. ಈ ವಿಡಿಯೋ ನೋಡಿ ಆಯಿತಾ, ನಮ್ಮ ನಿಜವಾದ ಸ್ನೇಹಿತ ಯಾರು ಅಂತ. ಅದರಲ್ಲಿ ಹೇಳಿದ್ದೇನೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದ ಬಗ್ಗೆ ಆ ಈ ಇರುವ ಈ ವಿಡಿಯೋದಲ್ಲಿ ಹೇಗೆ ಅಮೆರಿಕ ಮತ್ತು ಬ್ರಿಟನ್ ನಮ್ಮ ಮೇಲೆ ದಾಳಿ ಮಾಡಲಿಕ್ಕೆ ಬಂದಿತ್ತು ನೌಕಾದಳದೊಂದಿಗೆ, ಅದನ್ನು ಹೇಗೆ ಇಂದಿರಾ ಗಾಂಧಿ ಅಮೆರಿಕವನ್ನು ಲೆಕ್ಕಿಸದೆ ರಷ್ಯಾದ ಸಹಾಯ ಪಡೆದುಕೊಂಡು ಅವರನ್ನು ಬಂದ ದಾರಿಯಲ್ಲೇ ವಾಪಸ್ಸು ಕಳುಹಿಸಿ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿತ್ತು. ಅದರ ಬಗ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ಈ ವಿಡಿಯೋ ಅಪ್ಲೋಡ್ ಆದಮೇಲೆ. ನೋಡಿ, ಇಷ್ಟೆಲ್ಲ ಆದಮೇಲೂ ಪಾಕಿಸ್ತಾನದ ಕಡೆಯಿಂದ ಬರ್ತಿರುವ ಡ್ರೋನ್ಗಳಿದೆಯಲ್ಲ, ಅದರ ಅರ್ಥ ಏನು? ಮೊದಲೇ ಹೇಳಿದ್ದೇನೆ, ಇದು ದೈತ್ಯಗಳ ಕದನ, ಅವರೇ ಸೂತ್ರಧಾರಿಗಳು, ನಾವು ಕೇವಲ ಅವರ ಆಟದ ಮೈದಾನ ಮಾತ್ರ. ಈ ಪಹಲ್ಗಮ್ ದಾಳಿ ಮತ್ತು ಅದರ ನಂತರ ನಡೆದ ಬೆಳವಣಿಗೆಗಳ ಹಿಂದೆ, ಅಂದರೆ ಮುಂಚೆ ಅಮೆರಿಕ ಮತ್ತು ಚೀನಾ ನಡುವೆ ಟ್ಯಾರಿಫ್ ವಾರ್ ಅಂದರೆ ಒಂದು ಥರದ ವ್ಯಾಪಾರ ಯುದ್ಧ ನಡೀತಾ ಇತ್ತು. ಚೈನಾ ಮತ್ತು ಅಮೆರಿಕ ತಮ್ಮ ತಮ್ಮ ಇಂಪೋರ್ಟ್ ಟ್ಯಾಕ್ಸ್ಗಳನ್ನು ಒನ್ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೆ ಹೆಚ್ಚಿಸಿಕೊಂಡಿತ್ತು. ಈಗ ಏನಾಯ್ತು ಗೊತ್ತಾ? ಅವರ ಮಧ್ಯೆ ಇದ್ದ ಟ್ಯಾರಿಫ್ ಇದೆಯಲ್ಲ, ಅಂದರೆ ಟ್ಯಾಕ್ಸ್ ನೂರ ಇಪ್ಪತ್ತೈದು ಪರ್ಸೆಂಟ್ನಿಂದ ಸೀದಾ ಹತ್ತು ಪರ್ಸೆಂಟ್ಗೆ ಇಳಿದೆ ಇಳಿದಿದೆ. ನಿನ್ನೆ ಅನೌನ್ಸ್ ಮಾಡಿದರು ನೂರ ಹದಿನೈದು ಪರ್ಸೆಂಟ್ ಲೆಸ್.
ಇವಾಗ ನೀವು ಡಾಟ್ಸ್ ಕನೆಕ್ಟ್ ಮಾಡಿ, ಯಾಕೆ ಇಲ್ಲಿ ಯುದ್ಧದ ವಾತಾವರಣ ಸೃಷ್ಟಿಯಾಯಿತು, ಯಾಕೆ ಅದನ್ನು ಅಮೆರಿಕ ನಿಲ್ಲಿಸಿತು, ಯಾಕೆ ಈಗ ಪಾ ಚೈನಾ ಮತ್ತು ಯು ಎಸ್ ಎ ಮಧ್ಯೆ ಟ್ಯಾಕ್ಸ್ ಕಡಿಮೆ ಆಯಿತು, ನೂರ ಇಪ್ಪತ್ತೈದು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ಗೆ ಇಳಿದಿದೆ. ಅವರೀಗ ಹೊಸ ಒಪ್ಪಂದ ಮಾಡಿದ್ದಾರೆ, ಒಂ ತೊಂಬತ್ತು ದಿನಗಳವರೆಗೆ ವರೆಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸ್. ಮತ್ತೊಂದು ಪಾಯಿಂಟ್ ನೋಟ್ ಮಾಡಿ, ಅಮೆರಿಕದ ಅದ್ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರು ಏಪ್ರಿಲ್ ಇಪ್ಪತ್ತೊಂದಕ್ಕೆ ಭಾರತಕ್ಕೆ ಬರ್ತಾನೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಪಹಲ್ಗಾಮ್ ದಾಳಿ ಆಗತ್ತೆ. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಅವ ವಾಪಸ್ ಹೋಗ್ತಾನೆ. ಮೇ ಎರಡಕ್ಕೆ ಪಾಕಿಸ್ತಾನಕ್ಕೆ ಹೇಳ್ತಾನೆ, ನೀವು ಪಹಲ್ಗಾಮ್ ಭಯೋತ್ಪಾದಕರನ್ನು ಬೇಟೆಯಾಡಬೇಕಂತ. ಅಂದೇ ಭಾರತಕ್ಕೆ ಹೇಳ್ತಾನೆ, ಭಯೋತ್ಪಾದಕ ದಾಳಿಗೆ ನಿಮ್ಮ ಪ್ರತಿಕ್ರಿಯೆಗಳು ದೊಡ್ಡ ಸಂಘರ್ಷವಾಗದಂತೆ ನೋಡಿಕೊಳ್ಬೇಕಂತ. ಎಲ್ಲ ಬೊಂಬೆ ಆಟವಯ್ಯ. ಈ ಆಟದ ಮುಂದಿನ ಭಾಗವಾಗಿ ನಮ್ಮ ಲೋಕಲ್ ವರ್ಷನ್ನಲ್ಲಿ ಇನ್ನು ದೊಡ್ಡ ದೊಡ್ಡ ಬ್ಯಾನರ್ಗಳು, ಪೋಸ್ಟರ್ಗಳು ನಿಮ್ಮ ಮುಂದೆ ಬರಲಿವೆ. ಆಲ್ರೆಡಿ ಬಂದಾಗಿದೆಯಾ? ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಕಮೆಂಟ್ ಓದ್ತೇನೆ, ಎಲ್ಲರೂ ಕಮೆಂಟ್ ಮಾಡಿ. ಹಾಯ್. ಚೈನಾ ಮೊಬೈಲ್ ನಾವು ಖರೀದಿ ನಿಲ್ಲಿಸಬೇಕು, ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ, ಯುವಕರಿಗೆ ಆರ್ಥಿಕವಾಗಿ ಎಷ್ಟು, ನಮ್ಮ ದೇಶಕ್ಕೆ ಏನು ಅಂತ ಪ್ಲೀಸ್. ಸಾಧ್ಯನೇ ಇಲ್ಲ ಬ್ರದರ್. ಯಾಕಂದರೆ ಈಗ ನಾನು ಯೂಸ್ ಮಾಡ್ತಿರುವ ಮ್ಯಾಕ್, ಅದರ ಒಳಗೆ ಚೈನಾ ಚಿಪ್ ಇರುತ್ತೆ, ಮಾನಿಟರ್ನಲ್ಲಿ ಚೈನಾ, ಮೊಬೈಲ್ ಕೂಡ ಚೈನಾ, ನೀವು ವೀಡಿಯೋ ನೋಡ್ತಿದ್ದೀರಲ್ಲ ಆ ಮೊಬೈಲ್ ಕೂಡ ಚೈನಾ. ಇದು ಯಾವಾಗ ಆಗಬೇಕಿತ್ತಂದರೆ ಹತ್ತು ವರ್ಷ ಮುಂಚೆ ಇದಕ್ಕೆ ಪ್ಲ್ಯಾನ್ ಮಾಡಬೇಕಿತ್ತು. ಇವಾಗ ನಾವು ಪ್ಲ್ಯಾನ್ ಮಾಡಿದರೆ ಇನ್ನೂ ಹತ್ತು ವರ್ಷ ನಂತರ ಏನಾದರೂ ಚೇಂಜಸ್ ಬರ್ಬೋದು. ಮೊನ್ನೆ ಆ್ಯಕ್ಚುಲಿ ಟ್ಯಾರಿಫ್ ವಾರ್ ನಡೀತಿತ್ತಲ್ಲ, ಹಾಂ, ಆವಾಗ ಅಲ್ಲಿನ ಇಂಡಸ್ಟ್ರಿಗಳೆಲ್ಲ ನಮ್ಮ ಭಾರತಕ್ಕೆ ಬರುವ ಚಾನ್ಸ್ ಇತ್ತು. ಸೊ ಒಂದು ಥಿಯರಿ ಪ್ರಕಾರ ಈ ಪಹಲ್ಗಾಮ್ ದಾಳಿ ಇಲ್ಲಿ ಪರಿಸ್ಥಿತಿ ಉಲ್ಬಣಗೊಳಿಸಿ ಭಾರತದಲ್ಲಿ ಅಸ್ಥಿರತೆ ಸ್ಟಾರ್ಟ್ ಮಾಡಿ, ಅಂದರೆ ಅಲ್ಲಿ ಭಯೋತ್ಪಾದಕರು ಬಂದು ಹಿಂದೂಗಳು ಮುಸ್ಲಿಮರು ಸಪ್ರೇಟ್ ಮಾಡಿ ಹಿಂದೂಗಳನ್ನೇ ಕೊಂದು, ಆವಾಗ ನಮ್ಮ ಭಾರತದಲ್ಲಿರುವ ಮೆಜಾರಿಟಿ ಜನರಿಗೆ ಸಿಟ್ಟು ಬಂದು ಎಲ್ಲ ಕಡೆ ಕೋಮುಗಲಭೆಗಳುಂಟಾಗಿ, ಆವಾಗ ಏನಾಗತ್ತೆ, ಒಂದು ಮೆಸೇಜ್ ಹೋಗುತ್ತೆ ಕಂಪನಿಗಳಿಗೆ, ಭಾರತದಲ್ಲಿ ಸ್ಥಿರತೆ ಇಲ್ಲ, ಅಲ್ಲಿ ಯಾವಾಗಲೂ ಗಲಭೆ ಆಗ್ತಾ ಇರತ್ತೆ, ಅಲ್ಲಿ ಗೌರ್ಮೆಂಟ್ ಸರಿ ಇಲ್ಲ. ಸೊ ಆವಾಗ ಚೈನಾದಿಂದ ಒಂದೋ ಕಂಪನಿಗಳು ವಾಪಸ್ ಹೋಗಲ್ಲ, ಇಲ್ಲಾಂದರೆ ಬೇರೆ ಕಡೆ ಹೋಗುತ್ತೆ. ಸೊ ಹಾಗೆ ಭಾರತಕ್ಕೆ ಲಾಭ ಆಗಬಾರ್ದಂತ ಇದೆಲ್ಲ ನಡೆದಿದ್ದು ಅಂತ ಒಂದು ಥಿಯರಿ ಇದೆ. ನಮ್ಮಲ್ಲಿ ಯಾರು ಇಲ್ವಾ ಮೊಬೈಲ್ಸ್ ಚಿಪ್ಸ್ ಸ್ಪೇರ್ಸ್ ಮಾಡೋರು? ಅದಕ್ಕೆ ಲಂಚ ಕೊಡಬೇಕು ಒಂದೊಂದು ಕಂಪನಿ ಮಾಡಲಿಕ್ಕೆ. ಸ್ಟಾರ್ಟಪ್ಸ್ ಅಂತೆಲ್ಲ ಹೇಳ್ತಾರೆ, ಲಂಚ ಇಲ್ಲ, ಭ್ರಷ್ಟಾಚಾರ ಇಲ್ಲ ಅಂತ. ಭ್ರಷ್ಟಾಚಾರ ನಿಲ್ಲಲೇ ಇಲ್ಲ. ಯಾವುದೇ ಸ್ಟಾರ್ಟಪ್ ಆಗಲಿ, ಯಾವುದೇ ಕಂಪನಿ ಮಾಡಲಿಕ್ಕೆ ಲಂಚ ಕೊಡಬೇಕು. ಮತ್ತು ಅದರಲ್ಲಿ ಇಷ್ಟು ಪರ್ಸೆಂಟೇಜು ಒಬ್ಬ ಒಬ್ಬ ರಾಜಕಾರಣಿ ಕೇಳ್ತಾನೆ, ಅವನಪ್ಪ ಕೇಳ್ತಾನೆ, ಅವನಪ್ಪ, ಹೀಗೆ ತುಂಬ ಇದೆ. ಭಾರತದಲ್ಲಿ ಅಷ್ಟು ಸುಲಭ ಇಲ್ಲ. ಮತ್ತು ಯಾಕಂದರೆ ಆ ವಿಷಯದಲ್ಲಿ ಮಾತನಾಡಲಿಕ್ಕೆ ಆ ವಿಷಯದಲ್ಲಿ ಯಾರೂ ಗೌರ್ಮೆಂಟನ್ನು ಕೇಳ್ತಾ ಇಲ್ಲ. ಎಲ್ಲರೂ ಕೇಳ್ತಾ ಇರೋದು ಹಿಂದೂಗ ಹಿಂದೂಗಳು ಸಂಕಷ್ಟದಲ್ಲಿದ್ದಾರೆ, ಮುಸಲ್ಮಾನರು ದಾಳಿ ಮಾಡ್ತಿದ್ದಾರೆ, hindu muslim ಇದೇ ಆಯಿತು. ಧರ್ಮ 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 ಇದು ಬಂದರೆ ಓಕೆ, ಆವಾಗ ವಿಕಾಸ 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 ಅದು ಓಡಿ ಹೋಗುತ್ತೆ. ನಾನು ಯಾವಾಗಲೂ ಹೇಳ್ತೇನೆ, ನನ್ನ ಸಬ್ಸ್ಕ್ರೈಬರ್ಗಳು ಎಲ್ಲರೂ ಜ್ಞಾನಿಗಳು, ಇಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಸೊ ಅದಕ್ಕೆ ನಾನು ಧೈರ್ಯದಿಂದ ಇದನ್ನೆಲ್ಲ ಹೇಳಬಲ್ಲೆ, ಅರ್ಥ ಆಗತ್ತೆ ನಿಮಗೆಲ್ಲರಿಗೂ. ಅದಕ್ಕೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಕರ್ನಾಟಕದಲ್ಲಿ ಬಹಳ ಕಡಿಮೆ, ನಮ್ಮ ದಕ್ಷಿಣ ಭಾರತದಲ್ಲಿ. ನಮ್ಮ ದಕ್ಷಿಣ ಭಾರತಕ್ಕೆ ಯಾವಾಗಲೂ ಜೈ, ಭಾರತಕ್ಕೆ ಜೈ, ದಕ್ಷಿಣ ಭಾರತಕ್ಕೆ ಡಬಲ್ ಜೈ. ಯಾಕಂದರೆ ಇಲ್ಲಿ ಸ್ವಲ್ಪ ಸೆನ್ಸಿಬಲ್ ಜನಗಳು ಜಾಸ್ತಿ ಇದ್ದಾರೆ. ನಮ್ಮ ಪ್ರಾಬ್ಲಮ್ಸ್ ಸರಿ ಮಾಡೋದು ಹೇಗೆ ಹೇಳಿ ಸಚಿನ್ ಕುಮಾರ್ ಅವರೇ? ನೋಡಿ, ಒಂದು, ನಾವು ರಾಜಕಾರಣಿಗಳನ್ನು ನಂಬಬಾರದು, ಆಯಿತಾ? ಮತ್ತೊಂದು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಏನು ಹೇಳ್ತಾರೆ, ಟ್ರೆಂಡ್ ಕ್ರಿಯೇಟ್ ಮಾಡ್ತಾರಲ್ವ, ಅದೆಲ್ಲ ಪೇಯ್ಡ್ ಮಾಡಿ ಟ್ರೆಂಡ್ ಕ್ರಿಯೇಟ್ ಮಾಡೋದು, ಅದನ್ನು ನಂಬಾರ್ದು. ನಾವು ಹಾಗೆ ನಾವು ಹೀಗೆ ದೊಡ್ಡ ದೊಡ್ಡ ಕೊಚ್ಚೋದು. ರಿಯಾಲಿಟಿಯನ್ನು ನಾವು ನೋಡಬೇಕು, ನೋಡಲಿಕ್ಕೆ ಕಲಿಬೇಕು. ಯಾರಿಗೆಲ್ಲ ರಿಯಾಲಿಟಿ ಅರ್ಥ ಆಗಿದೆ ಅದು ಇನ್ನೊಬ್ಬರಿಗೆ ಹೇಳಬೇಕು. ಈ ವಾಟ್ಸಪ್ ಫಾರ್ವರ್ಡ್ ಬಂದದ್ದನ್ನು ಅದನ್ನೆಲ್ಲ ನಂಬಿ ನಾವು ಹೇಗೆ ಉದ್ಧಾರ ಆಗೋದು ಹೇಳಿ? ನಾವು ಉದ್ಧಾರ ಆಗಬೇಕಂದ್ರೆ ರಿಯಾಲಿಟಿ ಏನು ಅಂತ ಗೊತ್ತಾಗಬೇಕು. ಮೊದಲು ಇಂಪಾರ್ಟೆಂಟ್ ಎಜುಕೇಷನ್, ಎಲ್ಲರೂ ಶಿಕ್ಷಿತರಾಗಬೇಕು. ಯಾರೆಲ್ಲ ಸ್ಕೂಲ್ ಬಿಡ್ತಾರೆ ಅಂಥ ಮಕ್ಕಳಿಗೆ ಎರಡು ಕೊಟ್ಟು ಮತ್ತೆ ಸ್ಕೂಲ್ ಕಳಿಸ್ಬೇಕು. I have been working seven years in R S S B J P. Tell me your opinion about R S S, Tablighi Jamaat, communist, real terrorist or politicians, corrupt officials, accept or try. Channel ಹೆಸರು Stop it Soda ಅಂತ. ಓಕೆ, ಅವರು ಒಂದು ಮಾತು ಹೇಳಿದ್ದಾನೆ ಈಗ ಇವರು ಕೇಳಿದ ಕ್ವಶನ್ಗೆ, R S S, Tablighi Jamaat, communist ಇದರ ಬಗ್ಗೆ ಆನ್ಸರ್ ಇಲ್ಲಿದೆ ನನ್ನ ಪ್ರಕಾರ.
ಅದ್ರ ಒಂದು ಫನಿ ವಿಷಯ ಅಂತ ಹೇಳಿದ್ರೆ, ಈ ಕನ್ಸರ್ವೇಟಿವ್ಸ್ ಆಗಿರ್ತಾರಲ್ಲ, ಒಂದು ಸ್ಪೆಸಿಫಿಕ್ ಕಮ್ಯುನಿಟಿ ಕನ್ಸರ್ವೇಟಿವ್ಸ್, ಅವ್ರು ತಮ್ಮ ಸೊಸೈಟಿಯಲ್ಲಿ ಎಲ್ಲಾ ವಿಷಯನೂ ಇಮೋಷನಲಿ ನೋಡ್ತಾರೆ. ಈ ಟ್ರೆಡಿಷನ್ಗೆ ಈ ಅಡ್ವಾಂಟೇಜ್ ಇದೆ, ಆ ಟ್ರೆಡಿಷನ್ಗೆ ಆ ಅಡ್ವಾಂಟೇಜ್ ಇದೆ, ಈ ಕಲ್ಚರ್ಗೆ ಒಳ್ಳೆ ಅರ್ಥ ಇದೆ, ಈ ತರ ಹೇಳ್ಕೊಂಡು ಅದನ್ನು ಮೇಂಟೈನ್ ಮಾಡ್ಕೋತಾನೆ ಇರ್ತಾರೆ. ಆದ್ರೆ ತಮಗೆ ಸಂಬಂಧ ಇಲ್ಲದೆ ಇರುವಂತಹ ಸೊಸೈಟಿ, ಬೇರೆ ಕಮ್ಯುನಿಟಿ, ಬೇರೆ ರಿಲಿಜನ್ ಅಂತ ಬಂದ್ರೆ ಅಲ್ಲಿ ಅವ್ರು ಲಾಜಿಕಲ್ ಆಗ್ಬಿಟ್ಟು ಲಿಬರಲ್ ತರ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಬ್ಬ ಕನ್ಸರ್ವೇಟಿವ್ ಹಿಂದೂ ಅವ್ನು ಕುರಾನಲ್ಲಿ ಬೈಬಲಲ್ಲಿ ಸಾವಿರ ದೋಷ ನೋಡ್ತಾನೆ, ಅಲ್ಲಿ ಲಾಜಿಕಲ್ ಆಗಿರ್ತಾನೆ. ಒಬ್ಬ ಕನ್ಸರ್ವೇಟಿವ್ ಮುಸ್ಲಿಂ ಅವ್ನು ಹಿಂದೂ ಕಮ್ಯುನಿಟಿಯಲ್ಲಿ ಮತ್ತೆ ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ಸಾವಿರ ದೋಷ ನೋಡ್ಬೋದು. ಆದ್ರೆ ಮುಸ್ಲಿಂ ಕಮ್ಯುನಿಟಿಲಿ ಇರುವಂತಹ ರೂಲ್ಸ್ ಇದೆಯಲ್ಲ, ಅದಕ್ಕೆ ಅವ್ನು ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಇಲ್ಲ ಇದು ಒಳ್ಳೇದಕ್ಕೋಸ್ಕರನೇ ಇರೋದು ಅಂತ, ಜನ ತಪ್ಪು ತಿಳ್ಕೊಂಡಿದ್ದಾರೆ ಅಂತ ಹೇಳ್ತಾನೆ ಅವನು. ಸೊ ಕನ್ಸರ್ವೇಟಿವ್ಸ್ ಅನ್ನೋರು ಅವ್ರ ಕಮ್ಯುನಿಟಿಗೆ ಅವ್ರು ಕನ್ಸರ್ವೇಟಿವ್ ಆಗಿರ್ತಾರೆ, ಬೇರೆ ಕಮ್ಯುನಿಟೀಸ್ಗೆ ಅವ್ರು ಲಿಬರಲ್ ಆಗೋದಕ್ಕೆ ಹೋಗ್ತಾರೆ. ಸೊ ಈ ಡಿಫ್ರೆನ್ಸ್ ಕೂಡ ನಿಮಗೆ ಗೊತ್ತಿರಬೇಕು.
ಇದರದ್ದು ಲಿಂಕನ್ನು ಕೂಡ ವೀಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಆಯಿತಾ? ಒಳ್ಳೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಒಂದು ಇದು ಕನ್ಸರ್ವೇಟಿವ್ ಆಗಲಿ ಎಕ್ಸ್ಟ್ರೀಮಿಸ್ಟ್ right-wing ಅಂತ ಹೇಳ್ತಾರಲ್ಲ, ಅದು ಹಿಂದೂಯಿಸಮಲ್ಲಿದೆ, ಮುಸಲ್ಮಾನರಲ್ಲೂ ಇದೆ. ಸೊ ಅವರು ಬೇರೆ ಧರ್ಮದ ಪ್ರಾಬ್ಲಮ್ಗಳನ್ನೆಲ್ಲ ನೋಡ್ತಾರೆ, ಪಾಯಿಂಟ್ ಔಟ್ ಮಾಡ್ತಾರೆ. ತಮ್ಮ ಧರ್ಮದಲ್ಲಿದ್ದ ಪಾಯಿಂಟ್ ಪ್ರಾಬ್ಲಮ್ಗಳನ್ನು ಪಾಯಿಂಟ್ ಔಟ್ ಮಾಡೋದಿಲ್ಲ, ಅವರಿಗೆ ಅದು ಕಾಣೋದಿಲ್ಲ, ಯಾಕಂದರೆ ಬ್ಲೈಂಡ್ ಆಗಿರ್ತಾರೆ. ಉಳಿದ ಧರ್ಮಗಳದ್ದು ಪ್ರಾಬ್ಲಮ್ಸ್ ಕಾಣುತ್ತೆ. ಅದು ಆಲ್ಮೋಸ್ಟ್ ನಿಮಗೆ ಈಗ ಅರ್ಥ ಆಗಿರ್ಬೋದು ನಾನು ಏನು ಹೇಳ್ತೇನೆ ಹೇಳ್ತಾ ಇದ್ದೇನೆ ಅಂತ. ಸೊ ಅದೇ ಆಗ್ತಾ ಇರೋದು. ನಿಮ್ಮ ಆರ್ ಎಸ್ ಎಸ್ ಮತ್ತು ತಬ್ಲೀಗಿ ಜಮಾತ್, ಕಮ್ಯುನಿಸ್ಟ್ ಇದರ ಬಗ್ಗೆ ಕೇಳಿದ ಕ್ವಶನ್ಗೆ ನನ್ನ answer. Abhishek C, elect for youth, not for old promises. Learn new things, not Hindu Muslim. Stop attraction towards fake trend. Question the needs you want. Brilliant answer ಕೊಟ್ಟಿದ್ದಾರೆ ಅಭಿಷೇಕ್ ಸಿ ಅವರು, ಧನ್ಯವಾದ. ಭಾರತದಲ್ಲಿ ಎಷ್ಟು ಜನರು ದೇಶ ಬಿಟ್ಟು ಹೋಗಿದ್ದಾರೆ ಅಂತ, ಪಾಸ್ಪೋರ್ಟ್ ಸಬ್ಮಿಟ್ ಮಾಡಿ ಹೋಗಿದ್ದಾರೆ. ಯಾಕೆ ಹೋಗಿದ್ದಾರೆ? ಅದು ಹೋದವರು ಯಾರು? ಒಳ್ಳೊಳ್ಳೆ ಹಣ ಸಂಪಾದನೆ ಮಾಡುವವರು, ಒಳ್ಳೊಳ್ಳೆ ಬ್ರೈನ್ಗಳು, ಇಂಜಿನಿಯರ್ಸ್ಗಳು, ಸೈಂಟಿಸ್ಟ್ಗಳು, ಡಾಕ್ಟರ್ಗಳು, ಬಿಸ್ನೆಸ್ ಮ್ಯಾನ್, ಮಿಲಿಯನೇರ್ಸ್ ಎಲ್ಲ ಭಾರತ ಬಿಟ್ಟು ಹೋಗಿದ್ದಾರೆ. ಅವರು ಇದ್ದರೆ ನಮಗೆ ಇಲ್ಲಿ ತುಂಬ ಕೆಲಸ ಸಿಗ್ತಿತ್ತು, ತುಂಬ ಜನರಿಗೆ ಕೆಲಸ ಕೊಡ್ತಿದ್ದು, ತುಂಬ ಉದ್ಧಾರ ಆಗ್ತಿತ್ತು. ಆದರೆ ಎಲ್ಲ ಬ್ರೈನ್ ಡ್ರೈನ್ ಆಗ್ತಾಯಿದೆ. ಎಷ್ಟು ಪರ್ಸೆಂಟ್ ಅಂತ ಅಂದರೆ ಕೊನೆಯ ಹತ್ತು ವರ್ಷಗಳಲ್ಲಿ ನಂಬರ್ಸ್ ಮೇಲೆ ಹೋಗ್ತಾಯಿದೆ. ಆ ಎಕ್ಸಾಕ್ಟ್ ನಂಬರ್ ನಾವು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ. Your opinion about our Indian constitution. Indian constitution is bigger than anything. Doctor B R Ambedkar is bigger than anyone in this country. ಇದು ನನ್ನ ಅನಿಸಿಕೆ. ಧನ್ಯವಾದಗಳು ಎಲ್ಲರಿಗೂ ಕೇಳಿದ್ದಕ್ಕೆ, ಸಪೋರ್ಟ್ ಮಾಡಿದ್ದಕ್ಕೆ, ಕಮೆಂಟ್ ಮಾಡಿದ್ದಕ್ಕೆ, ಲೈಕ್ ಮಾಡಿದ್ದಕ್ಕೆ ಧನ್ಯವಾದಗಳು. Bye guys, take care. Jai Hind, Jai Karnataka.